Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಸರ್ಕಾರಿ ಶಾಲೆಗಳಲ್ಲಿ ಓದಿದ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿದ್ದಾರೆ ಎಂದು ತಾಲೂಕಿನ ಕನಕವಾಡ ಗ್ರಾಮದಲ್ಲಿ ಜಿಎಂ ಮುಂದಿನಮನಿ ಕರೆ ನೀಡಿದರು. ಹೌದು, ಖಾಸಗಿ ಶಾಲೆಗಳಲ್ಲಿ ಓದಿದ ವಿದ್ಯಾರ್ಥಿಗಳಿಗಿಂತ ಸರ್ಕಾರಿ ಶಾಲೆಗಳಲ್ಲಿ ಓದಿದ ವಿದ್ಯಾರ್ಥಿಗಳು ಇಂದಿನ ದಿನಮಾನಗಳಲ್ಲಿ ಉನ್ನತ ಸ್ಥಾನ ಹೊಂದಿದ್ದಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಂ ಮುಂದಿನಮನಿ ಹೇಳಿದರು. ಅವರು ತಾಲೂಕಿನ ಕನಕವಾಡ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಗದಗ, ತಾಲೂಕಾ ಪಂಚಾಯತಿ ಶಿರಹಟ್ಟಿ, ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಶಿರಹಟ್ಟಿ ಹಾಗೂ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕನಕವಾಡದ ಹತ್ತೊಂಬತ್ತು ನೂರ ಎಂಬತ್ತಾರು ಮತ್ತು ತೊಂಬತ್ತನೇ ಸಾಲಿನಲ್ಲಿ ಓದಿದ ಗೆಳೆಯರ ಬಳಗ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಿದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಂವಿಧಾನ ಪೀಠಿಕೆ ಓದುವುದರ ಮೂಲಕ ಹಾಗೂ ಪುಟ್ಟರಾಜ ಗವಾಯಿಗಳ ಪ್ರಾರ್ಥನಾ ಗೀತೆ ಹಾಡುವುದರ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಈವರೆಗೂ ತಮಗೆ ಶಿಕ್ಷಣ ನೀಡಿದ ಗುರುಗಳು, ಗುರುಮಾತೆಯರು ಹಾಗೂ ಅಗಲಿದ ಗೆಳೆಯ ಗೆಳತಿಯರಿಗೆ ಒಂದು ನಿಮಿಷದ ಮೌನಾಚರಣೆ ಆಚರಿಸಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ Hebbal C R P P S Pujar, Koganur C R P Satish Fakirappa Narasamnavar, Mahendra Udachannavar, Sanganna Menasinakayi, Mahapeer Gowda Patil, Hasanagouda Patil, Hussain Gowda Patil, Pushpa Kamareddy, Revanaiah Hiremath, C S Patil, Somareddy Seernahalli, Duddusab Langoti, Hejjegowda Patil, Rajegowda Patil, Anwargowda Patil, Hasim Gowda Patil, Dawal Sab Mulugunda, Dawal Sab Sanadi, Hasim Gowda Patil, Sharif Sab Battur, Mehboob Sab Battur, Shahida Begum Patil, Munirabad Shah Patil, Mumtaz B Patil, Channabasappa Kallihal, Shivaraj Kallihal, Prakash Dambal, Manjunath Talawar, Sekavva Kamareddy, Veeresh Vali, Shambhulingaiah Hiremath, Rudrappa Sutara, Kusuma Arehunisi, Nagaiah Hiremath, Savita Meti ಸೇರಿದಂತೆ ಇನ್ನೂ ಅನೇಕ ಗ್ರಾಮಸ್ಥರು, ಹಿರಿಯರು, ಮಹಿಳೆಯರು, ಕಿರಿಯ ಪ್ರಾಥಮಿಕ ಶಾಲೆಯ ಸರ್ವ ಶಿಕ್ಷಕವೃಂದ, ಸಾವಿರಾರು ಮುದ್ದು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸ್ವಾಗತ ಗೀತೆಯನ್ನು ಪುಟ್ಟ ಮಕ್ಕಳ ನಾಟ್ಯದಿಂದ ಪ್ರಾರಂಭಿಸಲಾಯಿತು. ಶಾಲೆಯ ಎಸ್ಡಿಎಂಸಿ ಸರ್ವ ಸದಸ್ಯರು, ಶಾಲೆಯಲ್ಲಿ ಓದಿದ ಎಲ್ಲ ಸ್ನೇಹಿತರ ಬಳಗದವರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಸರ್ವ ಗುರುವೃಂದ, ಗ್ರಾಮದ ಸರ್ವ ಗ್ರಾಮಸ್ಥರು, ಹಿರಿಯರು, ಮಹಿಳೆಯರು, ಎಲ್ಲ ಮುದ್ದು ಮಕ್ಕಳು, ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದ ಸೇವೆಯಿಂದ ನಿವೃತ್ತಿ ಹೊಂದಿದವರಿಗೆ ಸನ್ಮಾನ ಮಾಡಲಾಯಿತು.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ.
ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯಾಂತಾಯ ತಸ್ಮೈ ಶ್ರೀ ಗುರವೇ ನಮಃ. ಸರಿಗಮ ಪದನಿ ಸಾವಿರದ ಶರಣು.
ಈ ಗ್ರಾಮ ಸದಾ ಬೆಳಗಲಿ ಎನ್ನುವಂತ ಆಶಾ ಮನೋಭಾವನೆ ಇಟ್ಕೊಂಡು ಎಲ್ಲ ಗಣ್ಯ ಮಹನೀಯರು ಜ್ಯೋತಿ ಬೆಳಗುವ ಮೂಲಕ ತಮ್ಮ ಸೇವೆಗೆ ಸದಾ ಕಂಕಣಬದ್ಧರಾಗಿ ಇವರ ಸೇವೆ ಇನ್ನು ನಾಡಿಗೆ ಅತ್ಯದ್ಭುತವಾಗಿ ಸಾಗಲಿ. ಇವರ ಜೀವನದಲ್ಲಿ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಹಳೆಯ ಮುತ್ತು ಮಣಿಗಳಿಗೆ ನಮ್ಮ ಗ್ರಾಮದ ಪರವಾಗಿ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ
ಪಡಿಸಿದಾಗ ಆಗಲಿ.
ಎನ್ನುವಂತೆ ಪ್ರತಿ ಶಾಲೆಗಳಿಗೂ ಅತ್ಯದ್ಭುತವಾಗಿರ್ತಕ್ಕಂಥ ಸೇವೆಯನ್ನ ಮಾಡಲು ಹುರುಪು ಹುಮ್ಮಸ್ಸನ್ನು ನೀಡ್ತಕ್ಕಂಥ ಜನ.
ನಮ್ಮ ಸನ್ಮಾನ ಇದಾದ ನಂತರ ದಯಮಾಡಿ.
ಹಳೆಯ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಎಲ್ಲ ಮುದ್ದು ಮಕ್ಕಳ ಪರವಾಗಿ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳ ಪರವಾಗಿ ತುಂಬ.
ಈ ಊರಿನಲ್ಲಿ ಜನರನ್ನ ಒಗ್ಗೂಡಿಸಿಕೊಂಡು ಬಹಳ ಅದ್ಭುತವಾಗಿ ನಮ್ಮ ಇಲಾಖೆಯಲ್ಲಿ ಉತ್ತಮ ಕಾರ್ಯಕ್ರಮಗಳನ್ನ ಈ ಒಂದು ಶಾಲೆ ಮುಖ್ಯೋಪಾಧ್ಯಾಯರು ಹಾಗೂ ಸಿಬ್ಬಂದಿಯವರು ಕಾರ್ಯಕ್ರಮವನ್ನ ಸಮುದಾಯವನ್ನು ಬಳಸಿಕೊಂಡು ಶಾಲೆಯ ಅಭಿವೃದ್ಧಿಗಾಗಿ ಚಿಂತನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿತಗೊಂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರನ್ನ ಸನ್ಮಾನಿಸಿದ್ದು ನಿಜಕ್ಕೂ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರ ಈ ಒಂದು ಸಮುದಾಯದಲ್ಲಿರ್ತಕ್ಕಂಥ ಒಂದು ಈ ಶಾಲೆ ಅಭಿವೃದ್ಧಿ ಪಡಬೇಕು, ಮಕ್ಕಳ ಮುಂದಿನ ಒಂದು ಭಾವಿ ನಾಗರಿಕರಾಗ್ತಕ್ಕಂಥ ಒಂದು ವಿಚಾರದಲ್ಲಿ ಅವರು ಮುಂದೆ ಸ್ಪರ್ಧಾತ್ಮಕ ಯುಗದೊಳಗ I S I I S D C K P S ಅಧಿಕಾರಿಗಳಾಗಬೇಕಂತಕ್ಕಂಥ ಒಂದು ಕನಸ್ಕೊಂಡು ಈ ಒಂದು ಸಣ್ಣ ಊರಿನಲ್ಲಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಸಂಘಟಿಸಿದ್ದು, ನಾನು ಇಲಾಖೆ ಪರವಾಗಿ ಆ ಊರಿನ ಯಾವತ್ತು ಗಣ್ಯರಿಗೆ.